ಒಬ್ಬ ಯೂಟ್ಯೂಬರ್ಗೆ ಯಾರೋ ಒಬ್ಬ ಸ್ಟ್ರೇಂಜರ್ ಬಂದು ಆ, ಒಬ್ಬ ರ್ಯಾಂಡಮ್ ಗೈ ಬಿಯರ್ ಬಾಟ್ಲು ತಗೊಂಡು ತಲೆ ಹೊಡೆದಿರೋದು. ಸ್ಕಲ್ ಕಾಣಿಸೋ ತರ ತಲೆ ಓಪನ್ ಆಗೈತೆ ಸ್ನೇಹಿತರ. ಹಣೆಲಿ ಏನೋ ಮಾಡದೆ ಸೈಡ್ಗೆ ಹೋಗು ಅಂತ ಕೇಳಿದ್ಕೆ ಕುಡ್ದಿರೋ ಮತ್ತಲ್ಲಿ ಹೊಡೆದವನೆ. ನಾನು ಅವ್ರದ್ದು ಇನ್ಸ್ಟಾಗ್ರಾಮ್ I ಡಿನ ಟ್ಯಾಗ್ ಮಾಡಿರ್ತೀನಿ, ಅಲ್ಲಿ ಹೋದ್ರೆ ನಿಮ್ಗೆ ಅವ್ರ ಯೂಟ್ಯೂಬ್ ಲಿಂಕ್ ಸಿಗುತ್ತೆ. ಸೊ ನೀವು ಅಲ್ಲಿಂದ ಹೋಗಿ ಯೂಟ್ಯೂಬ್ ವಿಡಿಯೋ ನೋಡ್ಬೋದು. ಸೊ ಹೊಡೆದಾದ್ಮೇಲಿಂದ ಕೇಸ್ ಆಯಿತು, ಎಫ್ ಐ ಆರ್ ಕೂಡ ಆಯಿತು. ಬಟ್ ಕೇಸು ಕೋರ್ಟ್ ಮೆಟ್ಲು ಹತ್ಲಿಲ್ಲ. ಆ ಹೊಡೆದವನೇನಿದಾನಲ್ಲ ಆ ಹುಡುಗ, ಅವ್ರಪ್ಪ ಬಂದು ಡಯಾಲಿಸಿಸ್ ಪೇಷಂಟು, ಐದು ತಿಂಗಳೇನೋ ಬದುಕ್ತೀನಿ ಅಂತ ಬದುಕ್ತಾರೆ ಅಂತ ಹೇಳೋರಂತೆ. ಬಟ್ ಇವನ್ ಮೇಲೆ ಕೇಸಾಗಿ ಜೈಲ್ಗೆ ಹೋಗವ್ನೆ ಅಂತ ಏನಾದರೂ ಗೊತ್ತಾದರೆ ಇಮಿಡಿಯೇಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ. ಅವ್ರ ಹಾಸ್ಪಿಟ್ಲಲ್ಲಿ ಅವರೇ, ಹೆವಿ ಎಮರ್ಜೆನ್ಸಿ ಐತೆ ಅಂತ ಹೇಳ್ಬಿಟ್ಟು ಮನೆಯವ್ರು ಬಂದು ಹೊಡೆದಿರೋ ಯೂಟ್ಯೂಬರ್ಗೆ ಕನ್ವಿನ್ಸ್ ಮಾಡಿದ್ದಾರೆ. ಬಟ್ ಯೂಟ್ಯೂಬರು ಕನ್ವಿನ್ಸ್ ಆಗಿಲ್ಲ, ಅವ್ನ ಫ್ರೆಂಡ್ಸು ಕನ್ವಿನ್ಸ್ ಆಗಿಲ್ಲ. ಅವ್ರು ಹೋಗ್ಬಿಟ್ಟು ಅವ್ರ ಅಮ್ಮನ ಹತ್ರ ಮಾತಾಡಿ ಅವ್ರ ಅಮ್ಮನ ಕಡೆಯಿಂದ ಯೂಟ್ಯೂಬರ್ನ ಕನ್ವಿನ್ಸ್ ಮಾಡಿ ಕೇಸ್ನ ವಿಡ್ರಾ ಮಾಡಿಸಿದ್ದಾರೆ. ಮಕ್ಕಳಿಗೆ ಜವಾಬ್ದಾರಿ ಅನ್ನೋದು ಯಾವ ರೇಂಜಲ್ಲಿ ಐತೆ ಅಂದರೆ, ಅವ್ರ ಅಪ್ಪ ಡಯಾಲಿಸಿಸ್ ಪೇಷಂಟು ಎಮರ್ಜೆನ್ಸಿ ಕಂಡೀಷನಲ್ಲಿ ಇದ್ರೂ ಕೂಡ ತುಂಬ ಕುಡ್ದು ಕುಡ್ದಿರೋ ಮತ್ತಲ್ಲಿ ಹೋಗಿ ಬೇರೆಯವ್ರಿಗೆ ಹೊಡೆದು ಕೇಸ್ ಮಾಡ್ಕೊಳ್ಳೋದೈತಲ್ಲ, ಯಾವ ರೇಂಜಲ್ಲಿ ಇರಬೇಕು. ಮೊನ್ನೆ ನಂದು ಇನ್ಸಿಡೆಂಟ್ ಆದಾಗ ನಮ್ಮಮ್ಮ ದಿನ ಏನಪ್ಪ ಮಾಡೋರು ಅಂದರೆ, ಎಂಟು ಗಂಟೆ ಹಂಗೆ ನಾನು ಕೆಲಸ ಬಿಡೋದು ಯೂಶ್ವಲಿ ಆ ಟೈಮ್ಗೆ. ಬಿಟ್ಮೇಲೆ ನಾನು ಮನೆ ಸೇರೋವರೆಗೂ ಅವ್ರು ಕಾಲೇ ಕಟ್ ಮಾಡ್ತಿರ್ಲಿಲ್ಲ, ಫುಲ್ ಫೋನಲ್ಲೇ ಮಾತಾಡ್ತಿರೋರು. ಯಾಕಪ್ಪ ಅಂದ್ರೆ ಅವ್ರಿಗೊಂಥರ ಭಯ, ದಿನ ನಾನು ಅದೇ ರೋಡಲ್ಲಿ ಓಡಾಡ್ತೀನಾ, ಸೊ ನೈಟ್ ಹೊತ್ತು ಯಾವಾಗ ಹೆಂಗಾಗತ್ತೆ ಅಂತ ಹೇಳಕ್ ಬರಲ್ಲ, ಅದೇ ಭಯ ಅವರಿಗೆ. ಅಮ್ಮಂದಿರು ಅಂತೀವಲ್ಲ, ಅವರು ಯಾವ ರೇಂಜಿಗೆ ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿರ್ತಾರೆ, ಆ ಪ್ರೀತಿ ಭಯ ಹೆಂಗ್ ಕನ್ವರ್ಟ್ ಆಗಿರುತ್ತೆ ಅನ್ನೋದಕ್ಕೆ ಅದೇ ಕಾರಣ.
ಅಮ್ಮ ನಿನ್ನ ಎದೆಯ.